ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ, ಸರ್ವ ಕಾರ್ಯೇಷು ಸರ್ವದಾ.
ಸರ್ವದಾ.
ಗಜಾನನಂ ಭೂತಗಣಾದಿಸೇವಿತಂ ಫಲಸಾರ ಭಕ್ಷಿತಂ.
ಹೌದು.
ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ, ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಅಂತ ಹೇಳುತ್ತಾ,
ಹೇಳುತ್ತಾ.
ಪ್ರಥಮದಲ್ಲಿ ಬಂದು ಇರುವ 84 ಲಕ್ಷ ಜೀವರಾಶಿಗಳಿಗೆ ಸಮಯಕ್ಕೆ ಸರಿಯಾಗಿ ಅನ್ನ ನೀರನ್ನು ಹಾಕಿ ಸಾಕಿ ಸಲುತ್ತಿರ್ತಕ್ಕಂಥ
ಯಾರಿಪ್ಪ?
ಪಂಚಮುಖದ ಪರಮೇಶ್ವರನ ಕರ್ತೃತಿ ಕೂಡ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸುತ್ತ,
ಸಲ್ಲಿಸುತ್ತ.
ಪಂಚಮುಖದ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯೋದಯ ಕಾಲದಲ್ಲಿ ಉದ್ಭವಿಸಿ ಬಂದು,
ಹೌದು. ಉದ್ಭವಿಸಿ ಬಂದು.
ಸರ್ವರ ಗ್ರಾಮಕ್ಕಾಗಮಿಸಿ ಶಾಂತ ಮುತ್ತನಿಗೆ ಲಿಂಗ ದೀಕ್ಷೆ ನೀಡಿ ಹಾಲಮತಕ್ಕ ಮೂಲ ಗುರುವನಾಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಕರ್ತೃತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತ,
ಇವ್ರು ಯಾರಿಪ್ಪ? ಸಲ್ಲಿಸುತ್ತ.
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾಳ ಬರಮಗೌಡ ಕಂದ ಸೂರಮನಿ ಸುತ ಕಳಿವಿ ನಾರಾಯಣಗೌಡನ ಅಳಿಯ ಕನ್ಯಾ ಕಾಮರತಿ ಹಿರಿಯ ನಡೆಸಿಕೊಂಡಿರ್ತಕ್ಕಂಥ ಅಲ್ಲವಲಗಾಡ ದೇವರ, ಗಲ್ಲಗಾತಕ ದೇವರ, ಜೋಕುಮರಿ ದೇವರ, ಗಾಂಧಿಕೋರ ದೇವರ, ಉರಿಮಾರಿ ದೇವರ, ಉಗ್ರಮಾರಿ ದೇವರ, ಹರಿವು ಹಾವಿನ ಗಂಡ, ಉರಿವಿ ಕಿಚ್ಚಿನ ಗಂಡ ರಚಿಸಿಕೊಂಡಿರ್ತಕ್ಕಂಥ
ಹೌದು. ಹೌದು, ಹೌದು. ಹೌದು, ಹೌದು.
ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಸಿರಾಡೋಣ ಗ್ರಾಮದಲ್ಲಿ ಎಂಬ ಜಾಗವನ್ನು ನೋಡಿ ವಾಸವನ್ನು ಮಾಡಿರ್ತಕ್ಕಂಥ
ಇವ್ರು ಯಾರಿಪ್ಪ ನನ್ನಪ್ಪ?
ಸದ್ಗುರು ಶಿವಸಿದ್ಧ ಬೀರಲಿಂಗೇಶ್ವರನ ಕರ್ತೃತಿ ಕೂಡ ಭಕ್ತಿ ಪೂರ್ವಕ ನಮಸ್ಕಾರ ಸಲ್ಲಿಸುತ್ತ,
ಸಲ್ಲಿಸುತ್ತ.
ಬೀರದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಗೌಡರಾದ ಅರಸ ತುಕ್ಕಪ್ಪರ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು, ಕಾಡಿದ ಗುರುವಿಗೆ ನಾಗರಬಾವಿ ಸೀತಾಳ ಹುಳ ಮುಟ್ಟ ಹೂವನ್ನ ತಂದು ಗುರು ಸೇವವನ್ನ ಮಾಡಿ, ಬೇಡಿರ್ತಕ್ಕಂಥ ಗುರುವಿಗೆ ಆಟಕ್ಕೆ ಹುಲಿ ಮರಿ, ಊಟಕ್ಕೆ ಹುಲಿಗಿನವನ್ನ ತಂದು ಉಣಿಸಿ, ಜತ್ತಿನಾರಾಯಣಪುರ ನಾಮವನ್ನು ಅಳಿಸಿ ಹುಲಿಜಯಂತಿ ಎನಿಸಿರ್ತಕ್ಕಂಥ ಮಾನವರಲ್ಲಿ ಮನೆಯಲ್ಲಿ, ದೇವರಲ್ಲಿ ದೇವಿಗೆ, ಶಿವನಲ್ಲಿ ಶಿವಗೆ ಎನಿಸಿಕೊಂಡಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದ ಹಾಲ ಹೆವಲಿ ಹಳ್ಳದ ದಂಡೆಯ ಮೇಲೆ ವಾಸವನ್ನು ಮಾಡಿರ್ತಕ್ಕಂಥ
ಹೌದು. ಜನಿಸಿ ಬಂದು. ಹೌದು, ಹೌದು. ಇವ್ರು ಯಾರಿಪ್ಪ? ಹೌದು, ಹೌದು. ಆಹಾ, ಇವ್ರು ಯಾರಿಪ್ಪ?
ತ್ರಿಕಾಲದಾನಿ ಚಲುವಂತ ಮಾಳಿಂಗರನ್ನ ಕರ್ತೃದಿ ಕೂಡ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸುತ್ತ,
ಸಲ್ಲಿಸುತ್ತ.
ಗೋಪಾಲ ಮಾಸ್ತರ್ ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲಾ ಜತ ತಾಲೂಕಿನ ಉಟಗಿ ಗ್ರಾಮದ ತಂದೆ ಅಂಕಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು,
ಇವ್ರು ಯಾರಿಪ್ಪ? ಜನಿಸಿ ಬಂದು.
ಗಣಿಯರ ಸಿಂದಿಗಿ ನಾಡಿನಲ್ಲಿ ಪವಾಡ ಮಾಡಿ ಪವಾಡ ಪುರುಷ ನೆನೆಸಿಕೊಂಡು, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಕೊಣ್ಣೂರು ಕರೆಸಿದ್ದನಿಗೆ ನೀರ ಮೇಲೆ ಬೆಣ್ಣೆಯನ್ನು ತೆಗೆದು ಅಂಗೈಯೊಳಗೆ ಅಡಿಗೆ ಮಾಡಿ ಉಣಬಡಿಸಿ, ವಿಜಯಪುರ ಜಿಲ್ಲೆ ನೂತನ ತಿಕ್ಕೋಟ ತಾಲೂಕಿನ ಸುಕ್ಷೇತ್ರ ಬಿಜಿರಿ ಗ್ರಾಮದಲ್ಲಿ ಒಂದು ವಾಸವನ್ನು ಮಾಡಿರ್ತಕ್ಕಂಥ ಗಣಿಗರ ಮಠದ ಕರ್ತ ಬೊಳ್ಳಾಣ ಪಾದಕದ್ರು ಕೂಡ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ,
ಹೌದು. ಹೌದು, ಹೌದು. ಇವ್ರು ಯಾರಿಪ್ಪ? ಸಲ್ಲಿಸುತ್ತ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಚಿಂಚಲಿ ಗ್ರಾಮದಲ್ಲಿ ಅಕ್ಕನಗಳು ಮಾಯಕನ ಪಾದಕದ್ರು ಕೂಡ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ,
ಸಲ್ಲಿಸುತ್ತ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಬನ್ನೆಟ್ಟಿ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ
ಇವ್ರು ಯಾರಿಪ್ಪ ನನ್ನವ್ವ?
ತಾಯಿನಿವಳ ಆದಿಶಕ್ತಿಯ ರಾಯಮ್ಮದೇವಿ ಪಾದಗಳನ್ನು ಕೂಡ ಕೋಟಿ ಕೋಟಿ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತಾ, ತೆನ್ನಳ್ಳಿ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ಜನವರಿ ಸಿದ್ದೇಶ್ವರನ ಕರ್ತೃತಿ ಕೂಡ ಭಕ್ತಿ ಪೂರ್ವಕ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯದ ಕ್ಷೇತ್ರ ಪಾವನ ಕ್ಷೇತ್ರದ ಅಡಿವೇಶದಲ್ಲಿ ಒಂದು ವಾಸವನ್ನು ಮಾಡಿರ್ತಕ್ಕಂಥ ಭಕ್ತರ ಬಂದು ಜ್ಞಾನದ ಸಿಂಧು ದುಷ್ಟರ ನಾಶಕ್ಕೆ ಶಿಷ್ಟರ ಪಾಲಕಿ ಆಗಿರ್ತಕ್ಕಂಥ ಬೇಡಿದ ಭಕ್ತರಿಗೆ ಬಂದಿರತಕ್ಕಂಥ ಬಂಧನವನ್ನು ಬಗೆಹರಿಸಿ ಒಂದು ಅಡಿವೇಶದಲ್ಲಿ ಬಂದು ವಾಸವನ್ನು ಮಾಡಿರ್ತಕ್ಕಂಥ ನಮ್ಮ ತಾಯಿ ಆದಿಶಕ್ತಿ ತೋಟದ ಲಕ್ಷ್ಮಿ ತಾಯಿ ಪಾದಲವರು ಕೂಡ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ, ಹಾಗೆ ಜಾತ್ರೆಗೆ ಬಂದಿರತಕ್ಕಂಥ ಗಂಗಲಿಂಗ ಮುತ್ಯ ಹಾಗೂ ಗಂಗಲಿಂಗ ಮುತ್ಯ ಹಾಗೂ ಕೆರವೇರ ಸಿದ್ದೇಶ್ವರ ಪಾದಲವರು ಕೂಡ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ,
ಸಲ್ಲಿಸುತ್ತ. ಸಲ್ಲಿಸುತ್ತ. ಇವ್ರು ಯಾರಿಪ್ಪ? ಇವ್ರು ಯಾರಿಪ್ಪ? ಹೌದು ಹೌದು. ಇವ್ರು ಯಾರಿಪ್ಪ? ಸಲ್ಲಿಸುತ್ತ. ಹೌದು ಹೌದು. ಸಲ್ಲಿಸುತ್ತ.
ಇವತ್ತಿನ ದಿವಸ 10 ಹುಡುಗರ ಅಜ್ಞಾನದ ಕತ್ತರನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕಿಗೆ ತಂದು ಹಚ್ಚಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯಮ ಕ್ಷೇತ್ರ ಪಾವನ ಕ್ಷೇತ್ರದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ಇವತ್ತಿನ ದಿವಸ 10 ಹುಡುಗರಲ್ಲಿ ಇದ್ದಿರ್ತಕ್ಕಂಥ ಅಜ್ಞಾನದ ಕತ್ತರನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕಿಗೆ ತಂದು ನಿಂದಿರಬೇಕಾದ್ರ ಇದಕ್ಕೊಬ್ಬ ಮಾಲಕನ ಒಬ್ಬರಣ.
ಇವ್ರು ಯಾರಿಪ್ಪ? ಹೌದು ಹೌದು. ಹೌದು ಹೌದು. ಯಾರಿಪ್ಪ ಮಾಲಕ?
ಆಕಾಶದೊಳಗೆ ಗಾಳಿಪಟ ಹಾರಾಡಬೇಕಾಗಿತ್ತಂದ್ರ ಅದಕ್ಕೆ ಭೂಮಿ ಮೇಲೆ ನಿಂತು ಒಬ್ಬ ದಾರಿ ಬಿಡೋ ಸೂತ್ರಧಾರ ಇರ್ತಾನ.
ಹೌದು ಹೌದು. ಹೌದು ಹೌದು ಇರ್ತಾನ.
ಸೂತ್ರಧಾರ ಭೂಮಿ ಮೇಲೆ ನಿಂತು ದಾರಿ ಬಿಟ್ಟದ್ರ ಮ್ಯಾಲ ಆಕಾಶದಾಗ ಗಾಳಿಪಟ ಹಾರಾಡ್ತದ.
ಹೌದು ಹೌದು. ಗಾಳಿ ಗಾಳಿಪಟ ಹಾರಾಡ್ತದ.
ಹಂಗ ಇವತ್ತಿನ ದಿವಸ ಬೇಲೂರು ಸಿದ್ಧನ ಮೇಲೆ ನಾಡ ಮೇಲೆ ಹಾರಾಡಬೇಕಾಗಿತ್ತಂದ್ರ ಇದಕ್ಕೊಬ್ಬ ಸೂತ್ರಧಾರದಾನ.
ಹೌದು ಹೌದು. ಇವ್ರದ್ದೇ ಅರ್ಥ ಸೂತ್ರಧಾರ.
ಈ ಮ್ಯಾಲಿನ ಮಾಲಕ ಯಾರಪ್ಪ ಅಂತ ಕೇಳಿದ್ರೆ ಹಿರೇಬೆನ್ನೂರು ಗ್ರಾಮದಲ್ಲಿ ಬಂದು ವಾಸವನ್ನು ಬರ್ತಕ್ಕಂಥ ಭಗವಂತನಾಗಿರ್ತಕ್ಕಂಥ ಸದ್ಗುರು ಶಿವಸಿದ್ಧ ಬೀರಲಿಂಗೇಶ್ವರನ ಪಾದದಲ್ಲಿ ಕೂಡ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತ,
ಹೌದು ಹೌದು. ಸಲ್ಲಿಸುತ್ತ.
ಇವತ್ತಿನ ದಿವಸ ಡೊಳ್ಳಿನ ಅಡಿಕೆಯನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಪ್ರತಿ ವರ್ಷದಂತೆ ಈ ವರ್ಷ ಆದ್ರೂ ಕೂಡ ತೋಟದ ಲಕ್ಷ್ಮಿ ಒಂದು ಹಬ್ಬದ ಕಾರ್ಯಕ್ರಮ ನಿಮಿತ್ತವಾಗಿ ಚಂತನ ಕಡೆ ಅನ್ನದಾಸೋಹ ಆಗೈತಿ.
ಇವ್ರು ಯಾರಿಪ್ಪ? ಹೌದು ಹೌದಾ. ಹೌದು. ಆಗೈತಿ.
ಇವತ್ತಿನ ದಿವಸ ರಾತ್ರಿ ನಾವು ಸುಮುಖ ಕಾಲ ಕಳೆಬಾರ್ದು, ಗುರುನಾಥನ ನಾಮಸ್ಮರಣೆ ಮಾಡ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆ ಹೆಚ್ಚಾರ ಗೋಪಾಲಣ್ಣ.
ಹೌದು ಹೌದಾ. ಹಚ್ಚಾರಲ್ರಿಪ್ಪ.
ಈ ಡೊಳ್ಳಿನ ಹಾಡಿಕೆನೆ ಯಾಕೆ ಹಚ್ಚಬೇಕು, ಹಾಡಿಕೆನೆ ಯಾಕೆ ಕೇಳ್ಬೇಕಂದ್ರ
ಯಾಕೆ ಕೇಳ್ಬೇಕಾಗ್ರಿ, ಯಾಕೆ ಹಚ್ಬೇಕಾಗ್ರಿಪ್ಪ?
ಭಗವಂತ ಜ್ಞಾನಿ ಒಂದು ಮಾತು ಹೇಳ್ಯಾನ.
ಏನ್ ಹೇಳಿಪ್ಪ ಜ್ಞಾನಿ ಮಾತಾ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದುಕಿಜ 21 ಲಕ್ಷ, ಇರುವ 84 ಲಕ್ಷ ಜೀವರಾಶಿ ಒಳಗ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿವಪ್ಪ ಅಂತಂದ್ರ ಹುಟ್ಟಿ ಬರುವಾಗ ಮಾನವ ಜನ್ಮ ಭಗವಂತನಿಗೆ ಒಂದು ಮಾತು ಕೊಟ್ಟು ಬಂದಾಗ.
ಹೌದು ಹೌದು. ಹೌದು ಹೌದು. ಏನಂತ ಕೊಟ್ಟು ಬಂದಾಗ?
ಭಗವಂತ, ಈ ಮಲ ಮೂತ್ರ ವಿಸರ್ಜನೆ ಹೊಲಸಿನ ಮಡಿ ನಾವು ಹೊರಗೆ ಪಾರ ಮಾಡು.
ಹೌದು ಹೌದು.
ಮುಂದೆ ಭೂಮಂಡಲದೊಳಗ ನುಡಿ ನುಡಿಗೊಮ್ಮೆ ನಿನ್ನ ನಾಮ ಕೊಂಡಾಡ್ತೀನಿ, ಹೆಚ್ಚು ಹೆಚ್ಚು ನಿನ್ನ ನಾಮಸ್ಮರಣೆ ಮಾಡ್ತೀನಿ.
ಹೌದು ಹೌದಿಪ್ಪ.
ಅತ್ತೆ ತಿಳ್ಕೊಂಡು ಭಗವಂತನಿಗೆ ಮಾತು ಕೊಟ್ಟು ಬಂದಿರತಕ್ಕಂತ ಮಾನವ ಜನ್ಮ.
ಹೌದು.
ಈ ಭೂಮಿ ಮ್ಯಾಲ ಹುಟ್ಟಿ ಬಂದ ಬಳಕ ಮಾಯಾ ಪ್ರಪಂಚದ ಗಾಳಿ ಬಡದು.
ಈ ಗಾಳಿ ಬಡದು ಏನಾಗದಿಪ್ಪ?
ಹೆಂಡ್ರು ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು ನಂದು ಅಂತಕ್ಕಂಥ ಭ್ರಾಂತಿ ಒಳಗ ಬಿದ್ದು, ಆ ಭಗವಂತನಿಗೆ ಕೊಟ್ಟಿರ್ತಕ್ಕಂಥ ಮಾತುಗಳನ್ನ ತರಕ್ ಹಾರಿ ತಿಳಿದು ಪಾಪ ಮಾಡೈತಿ, ತಿಳಿಯದೆ ಕೂಡ ಪಾಪ ಮಾಡೈತಿ.
ಬಿದ್ದು, ಹೌದು ಹೌದಿಪ್ಪ.
ಅವು ನಾವು ನೀವು ಮಾಡಿರ್ತಕ್ಕಂಥ ಕರ್ಮದ ಗಂಟ ನಾವು ಕಳ್ಕೊಂಡು ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ,
ನಾವು ಏನ್ ಮಾಡ್ಬೇಕೇನ್ರಿಪ್ಪ?
ವರ್ಷದೊಳಗ ಒಂದು ದಿವಸ ಗುರುನಾಮ ಸ್ಮರಣೆ ಮಾಡೋದಾಗಲಿ, ಕೂತಿ ಕೇಳೋದಾಗಲಿ ಮಾಡಿದೆವಪ್ಪ ಅಂತಂದ್ರ, ನಾವು ಮಾಡಿರ್ತಕ್ಕಂಥ ಕರ್ಮದ ಗಂಟ ನಶಿಸಿ ಹೋಗ್ತಾವ ಅಂತ ತಿಳ್ಕೊಂಡ ಜ್ಞಾನಿ ಕೈ ಅಂತ ಹೇಳ್ಯಾನ.
ಹೌದು ಹೌದಾ. ಹೇಳಾನ.
ಆ ಜ್ಞಾನಿ ಮಾತಿನ ಮೇಲೆ ವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಸಾತ್ಪುರ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು,
ಕೂಡಿಕೊಂಡು ಯಾರ್ಯಾರಿಪ್ಪ?
ಒಂದು ಅಡವಿ ವ್ಯವಸ್ಥೆಯಲ್ಲಿ ಡೊಳ್ಳಿನ ಹಾಡಿಕೆಯನ್ನು ಹಚ್ಚಾರ.
ಹೌದು ಹೌದಾ. ಹಚ್ಚಾರಲ್ಲಿಪ್ಪ.
ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆ ಒಳಗೆ ಏನಾದ್ರು ಹಾಡುವಂತ ಹಾಡಿನಲ್ಲಿ ಮಾತನಾಡಿರ್ತಕ್ಕಂಥ ಮಾತಿನಲ್ಲಿ ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಎಡಬಿಡದೆ ಕಾರ್ಯಕ್ರಮ ಇದ್ದಗೋಸ್ಕರವಾಗಿ ಎಲ್ಲವ ನಿಲ್ಲದ ನಾಲಿಗೆ ತೊದಲು ನುಡಿಯುವುದು ಸಹಜ, ನಡೆಯುವಂತ ಮನುಷ್ಯ ಕೇಳುವುದು ಸಹಜ ಗೋಪಾಲನ.
ಹೌದು ಹೌದು. ಹೌದು ಹೌದಾ. ಹೌದು ಹೌದು. ಇದಕ್ಕೆ ಏನ್ ಮಾಡ್ಬೇಕೇನ್ರಿಪ್ಪ?
ಹಂಗ ಆಗಿರ್ತಕ್ಕಂಥ ತಪ್ಪನ್ನು ಕೂಡಿರ್ತಕ್ಕಂಥ ಹಿರಿಯರೆಲ್ಲರೂ ಕೂಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಮಲಮೂತ್ರ ವಿಸರ್ಜನೆ ಮಾಡಿಕೊಂಡಾಗ ಹ್ಯಾಂಗ ಹೊಲಸು ಅಂತಕ್ಕಂಥದ್ದು ಬದಿಗೊತ್ತಿ, ಸ್ವಚ್ಛ ಅಂತಕ್ಕಂಥದ್ದು ಹ್ಯಾಂಗ ಸ್ವೀಕಾರ ಮಾಡ್ತೀರಲ್ಲ, ಎರಡೂ ಸಂಗತಿ ಆಗಿರ್ತಕ್ಕಂಥ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಹೊತ್ತುಕೊಂಡು ಮಟನು ಒಪ್ಪತಕ್ಕಂಥ ಸ್ವೀಕಾರ ಮಾಡ್ತೀರಿ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ವಿಶ್ವಾಸ ಇಟ್ಕೊಂಡು,
ಹೌದು ಹೌದಾ. ಹೌದು ಹೌದು. ಹೌದು. ಹೌದು ಹೌದಾ. ಹೌದು ಹೌದಾ. ಎಲ್ಲರಿಗೂ ಎದ್ದು ಹೋಗಿ ಕಾಲು ಬೀಳುದಾಗಲ್ಲ ಇಲ್ಲೇ.
ಎಲ್ಲರಿಗೆ ಎದ್ದು ಹೋಗಿ ಕಾಲು ಬೀಳುದಾಗಲ್ಲ, ಮೊದಲೇ ಟೈಮ್ ಬಾಳಗ್ಯದ.
ಹೌದು ಹೌದಿಪ್ಪ.
ಈ ಮೈಕೆ ನಿಮ್ಮ ಪಾದ ತಿಳ್ಕೊಂಡು ಮಾಡಿರ್ತಕ್ಕಂಥ ತಮ್ಮರ ಬದಿ ತಿಳ್ಕೊಂಡು ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ,
ಹೇಳುತ್ತಾ ಹೇಳುತ್ತಾ,
ಬಾಳ ಮಾತಾಡೋದಿಲ್ಲ ಗೋಪಾಲಣ್ಣ, ಜ್ಞಾನಿ ಒಂದು ಮಾತು ಹೇಳ್ಯಾನ.
ಏನ್ ಹೇಳಿಪ್ಪ?
ಇವನ್ ಯಾರವ, ಇವನ್ ಯಾರವ, ಇವ ನಮ್ಮವ, ಇವ ನಮ್ಮವ.
ಹೌದು ಹೌದಾ.
ಇವ ನಮ್ಮ ಮನೆಯ ಮಗನೆಂದೆನಿಸಿಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು ಹೌದು.
ಇವತ್ತಿನ ದಿವಸ ಅಡಿವ್ಯವಸ್ಥೆಯಲ್ಲಿ ಬಂದಿರತಕ್ಕಂತ ಸಾತ್ಪುರ ಗ್ರಾಮ, ಬೇನೂರು ಗ್ರಾಮ, ಬುಯ್ಯಾರ ಗ್ರಾಮ,
ಹೌದು ಹೌದಾ. ಎಲ್ಲ ಸುತ್ತಮುತ್ತ ಹಳ್ಳಿಯಿಂದ ಬಂದವರು,
ಸುತ್ತಮುತ್ತ ಹಳ್ಳಿಯಿಂದ ಬಂದಿರತಕ್ಕಂತ ಸದ್ಭಕ್ತರು ಬಹಳ ಒಂದು ಡೊಳ್ಳಿನ ಹಾಡಿಕೆ ಬಹಳ ಚಂದ ಆಗ್ತದೆ ತಿಳ್ಕೊಂಡು ಆತ್ಮವಿಶ್ವಾಸ ಇಟ್ಟುಕೊಂಡ
ಹೇಳ್ಬೇಕಂತ ಹೇಳಿ ಆತುರದಿಂದ
ಕೇಳುವಾಗ ತಿಳ್ಕೊಂಡು ಬಂದಿರಪ್ಪ ಅಂತ ಹೇಳಿ ನೀವು ಎಲ್ಲರೂ ನಮ್ಮವ್ರು ಅಂತಕ್ಕಂಥ ಮಾತನ್ನ ಹೇಳುತ್ತಾ,
ಹೇಳುತ್ತಾ ಹೇಳುತ್ತಾ,
ಇವತ್ತಿನ ದಿವಸ ಬಹಳ ಮಾತಾಡಲಾರ್ದೇನೆ
ಹೌದು ಹೌದಾ. ಒಂದು ಚಾಲ ಹಾಡಿ
ಒಂದು ಚಾರ್ ಹಾಡಿ ಸರ್ಜೋಡಿ ಸಂಘದವ್ರಿಗೆ ಚಾರ್ಸ್ ಹೋಗೈತಿ.
ಸಭಾ ಶಾಂತರ ಆಗ್ಬೇಕಾಯ್ತು ವಿನಂತಿ.
ಸಭಾ ಇದೇ ರೀತಿ ಶಾಂತ ರೀತಿಯಿಂದ ಕೂತು ಕೇಳಬೇಕು ತಮ್ಮೆಲ್ಲರೂ ವಿನಂತಿ ಮಾಡ್ಕೊಂಡು ಚಾರ್ ಹಾಡಿ ಚಾರ್ಜ್ ಕೊಟ್ಬಿಡ.